ವಿದ್ಯಾರ್ಥಿಗಳೇ, 10ನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ 8 trigonometry ಪ್ರಸ್ತಾವನೆ ಅನ್ನೋ ಪಾಠದ ಅಭ್ಯಾಸ 8.1ರ ಪ್ರಶ್ನೆ 4, 5 ಮತ್ತು 6ರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ. ನಾಲ್ಕನೇ ಲೆಕ್ಕ, 15 cot A is equal to 8 ಆದರೆ ಸೈನ್ ಎ ಮತ್ತು ಸೀಕನ್ ಎ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟು ನಾವೇನು ಬರ್ಕೊಳ್ಳೋಣ, ಸೂತ್ರದೇನು ಸೀಕ್ರೆಟ್ ಇದೆ ಅದು ಪಂಡಿತ್ ಬದ್ರಿ ಪ್ರಸಾದ್ ಅರ್ಹರ್ ಬೋಲೆ ಬಿ, ಹೌದಾ? ಈಗ ಏನು ಕೊಟ್ಟಿದ್ದಾರೆ, 15 cot A is equal to 8. ಈಗೇನು ಮಾಡೋಣ, ಓರೆ ಗುಣಾಕಾರ ಮಾಡೋಣ. ಓರೆ ಗುಣಾಕಾರ ಮಾಡಿದ್ರೆ cot A is equal to 8/15 ಆಯಿತು. ಈಗ ಕಾಟ್ ಅಂತಂದರೆ ಇದರ ಅನುಪಾತ ಏನು, ಈ ಟ್ಯಾನ್ ಏನಿದೆಯಲ್ಲ ಇದರ ವಿಲೋಮ ಅನುಪಾತ ಆಗಿರುತ್ತೆ. ಟ್ಯಾನ್ ಏನು ಹೇಳುತ್ತೆ, ಪಿ ಬೈ ಬಿ ಅಂತ ಇದೆ. ಪಿ ಅಂತಂದರೆ ಏನು, ಲಂಬ ಡಿವೈಡೆಡ್ ಬೈ ಪಾರ್ಶ್ವಬಾಹು ಅಂತ. ಸೊ ಇದು ಏನಾಗುತ್ತೆ, ಪಾರ್ಶ್ವಬಾಹು ಬೈ ಲಂಬ ಅಂತ ಆಗತ್ತೆ, ಅದು ಕಾಟ್ ಎ. ಸೊ ಹಾಗಾಗಿ ಈಗ ನಾವು ತ್ರಿಭುಜ ಫಸ್ಟ್ ಹೆಸರು ಕೊಡೋಣ ಇದಕ್ಕೆ. ಇದನ್ನು ಎ ಅಂತ ಕರೆಯೋಣ, ಇದನ್ನು ಬಿ ಅಂತ ಕರೆಯೋಣ, ಇದನ್ನು ಸಿ ಅಂತ ಕರೆಯೋಣ. ಇದು ಲಂಬಕೋನ, ಇದರ ಆಪೋಸಿಟ್ ಆಗಿರ್ತಕ್ಕಂಥದ್ದು ಇದೇನು ಲಂಬಕೋನಕ್ಕೆ ವಿಕರ್ಣ ಆಗಿರುತ್ತೆ. ಸೊ ಹೌದಾ? ಈಗ ಪಾರ್ಶ್ವಬಾಹು ಯಾವುದಕ್ಕೆ, ಎಗೆ ಸಂಬಂಧಪಟ್ಟಂಗೆ ನೋಡ್ರಿ, ಆ್ಯಂಗಲ್ ಎ, ಕೋನ ಎಗೆ ಸಂಬಂಧಪಟ್ಟಂಗೆ ಇದು ಕೆಳಗಿರ್ತಕ್ಕಂಥದ್ದು, ಇದಕ್ಕೆ ಎಗೆ ಟಚ್ ಆಗಿರೋದೇನು, ಇದು ಪಾರ್ಶ್ವಬಾಹು. ಮತ್ತು ಇದಕ್ಕೆ ಆಪೋಸಿಟ್ ಆಗಿರೋದೇನಿದೆಯಲ್ಲ ಇದು ಲಂಬ. ಸೊ ಈಗ ಹಾಗಾದರೆ ಏನೇನು ಕೊಟ್ಟಂಗಾಯ್ತು ನಾವು, ಲಂಬ ಏನಿದೆ 15 ಇದೆ, ಹೌದಾ? ಲಂಬ 15 ಆಯಿತು. ನೆಕ್ಸ್ಟು ಪಾರ್ಶ್ವಬಾಹು ಕೊಟ್ಟಿದ್ದಾರೆ, ಅದೆಷ್ಟು 8. ಸೊ ಹಂಗಾಗಿ ಪಾರ್ಶ್ವಬಾಹು ಎಷ್ಟು 8. ಈಗ ನಾವೇನು ಕಂಡುಹಿಡಿಬೇಕು, ವಿಕರ್ಣ ಕಂಡುಹಿಡಿಬೇಕು. ಹಾಗಾಗಿ ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಬರ್ಕೊಳ್ಳೋಣ. ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಏನು ಹೇಳುತ್ತೆ, ವಿಕರ್ಣ ಸ್ಕ್ವಯರ್ is equal to ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತ. ಪಾರ್ಶ್ವಬಾಹು ಸ್ಕ್ವಯರ್ ಪ್ಲಸ್ ಲಂಬ ಸ್ಕ್ವಯರ್. ಆ ವಿಕರ್ಣ ಏನೋ ಗೊತ್ತಿದೆಯಾ, ನಮಗೆ ಗೊತ್ತಿಲ್ಲ, ಅದನ್ನು ಹಾಗೆ ಇಟ್ಕೊಳ್ಳೋಣ. ಪಾರ್ಶ್ವಬಾಹು ಎಷ್ಟು 8, 8 ಸ್ಕ್ವಯರ್. ಲಂಬ ಎಷ್ಟು 15, 15 ಸ್ಕ್ವಯರ್. 8 ಸ್ಕ್ವಯರ್ ಅಂತಂದರೆ 64, ಎಂಟೆಂಟ್ಲ 64, 15 15 225. ಸೊ ಎರಡನ್ನೂ ಕೂಡಿದ್ರೆ ಎಷ್ಟಾಗುತ್ತೆ ನೋಡಿ, 5 4 9, 6 2 8 2, 289 ಆಯಿತು. ಯಾವುದಿದು, ವಿಕರ್ಣ ಸ್ಕ್ವಯರ್. ವಿಕರ್ಣ ಸ್ಕ್ವೇರ್. ಈಗ ಬರ್ರಿ ನಮಗೆ ಹಂಗಾಗಿ ಏನು ಮಾಡೋಣ, ಸ್ಕ್ವಯರ್ ರೂಟ್ ಆಫ್ ವಿಕರ್ಣ ಸ್ಕ್ವೇರ್ ಮಾಡಿದ್ರೆ ಸ್ಕ್ವೇರ್ ರೂಟ್ ಆಫ್ ವಿಕರ್ಣ ಸ್ಕ್ವೇರ್ is equal to ಇದು ಸಹ ಸ್ಕ್ವೇರ್ ರೂಟ್ ಆಗುತ್ತೆ, 289 ಸ್ಕ್ವೇರ್ ರೂಟ್. ಈಗ 289 ಇದು ಯಾವುದರ ವರ್ಗಮೂಲ ಅಂತಂದರೆ, ಸೊ ಹಂಗಾಗಿ ಇದು ವಿಕರ್ಣ ಸ್ಕ್ವಯರು ಮತ್ತು ಸ್ಕ್ವೇರ್ ರೂಟ್ ಹೋಗಿ ಬರೀ ವಿಕರ್ಣ ಉಳ್ಕೊಳ್ಳುತ್ತೆ. ವಿಕರ್ಣ 289 ಯಾವುದರ ವರ್ಗಮೂಲ ಅಂತಂದರೆ 17ರ ವರ್ಗಮೂಲ, ಹಂಗಾಗಿ 17 ಬರುತ್ತೆ. ಸೊ ಹಾಗಾಗಿ ವಿಕರ್ಣ ಏನಿದೆ ಅದು 17 ಆಗತ್ತೆ. ಸೊ ಈಗ ನಾವೇನು ಮಾಡೋಣ, ಸೈನ್ ಎ, ಸೈನ್ ಎ ಅಂತಂದ್ರೇನು? ಪಿ ಬೈ ಎಚ್. ಪಿ ಅಂತಂದ್ರೇನು? ಲಂಬ. ಹೆಚ್ ಅಂತಂದ್ರೇನು? ವಿಕರ್ಣ. ಈಗ ಎ ಸೈನ್ ಎಗೆ ಸಂಬಂಧಪಟ್ಟಂಗೆ ನೋಡಿ, ಸೈನ್ ಎಗೆ ಸಂಬಂಧಪಟ್ಟಂಗೆ ಕೇಳಿದ್ದಾರೆ, ಹಂಗಾಗಿ ಎ ಅಂದರೆ ಇದೇ ಕೋನ ಬರುತ್ತೆ, ಹೌದಾ? ಸೊ ಹಾಗಾಗಿ ಎಗೆ ಲಂಬ ಯಾವುದು? 15, ವಿಕರ್ಣ ಎಷ್ಟು? 17. ಹಂಗಾಗಿ ಸೈನ್ ಎ ಎಷ್ಟು? 15/17 ಆಯಿತು. ಸೊ ಈಗ ಅದೇ ರೀತಿ ಸೀಕೆನ್ ಎ, ಸೀಕೆನ್ ಎ ನೋಡಿ, ಸೀಕೆನ್ ಏನಿದೆ ಇದು ಏನು ಎರಡನೇ ಅನುಪಾತ ಯಾವುದಿದು? ಇದು ಕಾಸು, ಕಾಸಿನ ಇನ್ವರ್ಸ್ ಆಗಿರುತ್ತೆ, ಅಂದರೆ ವಿಲೋಮ ಆಗಿರುತ್ತೆ. ಹಂಗಾಗಿ ಹೆಚ್ ಬೈ ಬಿ, ಹೆಚ್ ಅಂತಂದ್ರೆ ಏನು? ವಿಕರ್ಣ ಡಿವೈಡೆಡ್ ಬೈ ಬಿ ಅಂತಂದ್ರೆ ಏನು? ಪಾರ್ಶ್ವಬಾಹು. ಸೊ ಈಗ ವಿಕರ್ಣ ಅಂತಂದರೆ ಎಷ್ಟು? 17, ಪಾರ್ಶ್ವಬಾಹು ಅಂತಂದರೆ ಏನು? 8. ಹಂಗಾಗಿ 17/18. ಸೊ ಇಲ್ಲಿಗೆ ನಮ್ಮ ನಾಲ್ಕನೇ ಲೆಕ್ಕ ಮುಗೀತು. ಈಗ ಐದನೇ ಲೆಕ್ಕವನ್ನು ಮುಂದಿನ ಪೇಜಲ್ಲಿ ಮಾಡ್ತಾ ಹೋಗೋಣ. ಐದನೇ ಲೆಕ್ಕ secant theta is equal to 13/12 ಆದರೆ ಉಳಿದ ತ್ರಿಕೋನಮಿತಿ ಅನುಪಾತಗಳನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಫಸ್ಟು ನಮ್ಮ ಸೂತ್ರ ಏನಿದೆ ಅದನ್ನು ಬರ್ಕೊಳ್ಳೋಣ. ಪಂಡಿತ್ ಬದ್ರಿ ಪ್ರಸಾದ್ ಕೆಳಗೆ ಅರ್ಹರ್ ಬೋಲೆ ಅಂತೇಳಿ, ಹೌದಾ? ಈಗ ಏನು ಕೊಟ್ಟಿದ್ದಾರೆ? ಸೀಕನ್ ಥೀಟಾ ಕೊಟ್ಟಿದ್ದಾರೆ. Secant theta is equal to 13/12. ಈಗ ಸೀಕನ್ ಥೀಟಾದ ಅನುಪಾತ ಏನು? ಕಾಸ್ ಥೀಟಾ ಏನಿದೆಯೋ ಇದರ ಇನ್ವರ್ಸ್ ಆಗಿರುತ್ತೆ. ಇನ್ವರ್ಸ್ ಎಚ್ ಅಂತಂದ್ರೆ ಏನು? ಎಚ್ ಅಂತಂದರೆ ವಿಕರ್ಣ, ವಿಕರ್ಣ ಬೈ ಬಿ ಅಂತಂದರೆ ಪಾರ್ಶ್ವಬಾಹು. ಸೊ ಈಗ ಇದು ತ್ರಿಭುಜದಲ್ಲಿ ನಾವು ಬರ್ಕೊಳ್ಳೋಣ. ಇದನ್ನು ಎ ಅಂತ ಕರಿತೀನಿ, ಇದನ್ನು ಬಿ ಅಂತ ಕರಿತೀನಿ, ಇದನ್ನು ಸಿ ಅಂತ ಕರಿತೀನಿ. ಇದು ಲಂಬಕೋನ. ಸೊ ಇದರ ಆಪೋಸಿಟ್ ಆಗಿರ್ತಕ್ಕಂಥದ್ದು ಇದೇನಿದು? ವಿಕರ್ಣ ಇದು, ಹೌದಾ? ಈಗ ತೀಟಾ ಅಂತ ಕೊಟ್ಟಿದ್ದಾರೆ, ನಾವು ತೀಟಾ ಇದನ್ನು ಅಂತ ತೊಗೊಂಡ್ಬಿಡೋಣ. ಸೊ ತೀಟಾ, ಸೊ ಇದಕ್ಕೆ ಟಚ್ ಆಗಿರ್ತಕ್ಕಂಥದ್ದೇನು? ಇದು ಪಾರ್ಶ್ವಬಾಹು, ಪಾರ್ಶ್ವಬಾಹು, ಇದು ಲಂಬ. ಈಗ ವಿಕರ್ಣ ಹಂಗಂದ್ರೆ ಎಷ್ಟು? ವಿಕರ್ಣ 13, ಪಾರ್ಶ್ವಬಾಹು 12. ಈಗ ಲಂಬ ಗೊತ್ತಿಲ್ಲ, ಲಂಬವನ್ನು ಕಂಡುಹಿಡಿಯೋಣ. ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಬರ್ಕೊಂತ ಹೋಗೋಣ. ಪೈಥಾಗೊರಸ್ ಪ್ರಮೇಯದ ಪ್ರಕಾರ ಏನು? ವಿಕರ್ಣ ಸ್ಕ್ವಯರ್ is equal to, ವಿಕರ್ಣ square is equal to ಲಂಬ ಸ್ಕ್ವಯರ್ ಪ್ಲಸ್ ಪಾರ್ಶ್ವಬಾಹು ಸ್ಕ್ವಯರ್. ವಿಕರ್ಣ ಗೊತ್ತಿದೆಯಾ? ವಿಕರ್ಣ ಗೊತ್ತಿದೆ, ಎಷ್ಟು? 13 ಸ್ಕ್ವಯರ್. ಲಂಬ ಗೊತ್ತಿದೆಯಾ? ಎಸ್, ಲಂಬ ಗೊತ್ತಿದೆ. ಲಂಬ ಗೊತ್ತಿಲ್ಲ ನಮಗೆ, ಹಾಗಾಗಿ ಲಂಬನ ಹಾಗೆ ಇಟ್ಕೊಳ್ಳೋಣ, ಲಂಬ ಸ್ಕ್ವೇರ್. ಪಾರ್ಶ್ವಬಾಹು ಗೊತ್ತಿದೆ, ಎಷ್ಟು? 12 ಸ್ಕ್ವೇರ್. ಈಗ 13 ಸ್ಕ್ವೇರ್ ಅಂದರೆ 13 13 169 is equal to ಲಂಬ ಸ್ಕ್ವೇರ್. 12 ಸ್ಕ್ವೇರ್ ಅಂತಂದರೆ ಎಷ್ಟು? 144. ಈ 144ನ್ನು is equal ಟುನಿಂದ ಆ ಕಡೆ ಕಳ್ಸೋಣ. ಅಲ್ಲಿಗೆ 169 ಮೈನಸ್ 144 is equal to ಲಂಬ ಸ್ಕ್ವೇರ್. ಈಗ 169ರಲ್ಲಿ 144 ಕಳೆಯೋಣ. 9ರಲ್ಲಿ 4 ಹೋದರೆ 5, 6ರಲ್ಲಿ 4 ಹೋದರೆ 2, 1ರಲ್ಲಿ 1 ಹೋದರೆ 0. ಸೊ ಅಲ್ಲಿಗೆ 25 ಬಂತು. ಸೊ ಅಲ್ಲಿಗೆ ಲಂಬ ಸ್ಕ್ವೇರ್ is equal to 25 ಬಂತು. ಸೊ ಹಂಗಾಗಿ ಈಗ ಸ್ಕ್ವೇರ್ ರೂಟ್ ಆಫ್, ಹೌದಾ, ಸ್ಕ್ವೇರ್ ರೂಟ್ ಆಫ್ ಲಂಬ ಸ್ಕ್ವೇರ್ is equal to 25 ವರ್ಗಮೂಲ ಕಂಡುಹಿಡಿಬೇಕು. ಸೊ ಹಂಗಾಗಿ ಇಲ್ಲಿ ಸ್ಕ್ವೇರು ಸ್ಕ್ವೇರ್ ರೂಟ್ ಹೋಯ್ತು. ಸೊ ಹಂಗಾಗಿ ಲಂಬ is equal to 25ರ ವರ್ಗಮೂಲ 5. ಸೊ ಹಾಗಾಗಿ ಲಂಬ ಎಷ್ಟು? 5 ಅಂತ ಗೊತ್ತಾಯಿತು. ಸೊ ಈಗ ಉಳಿದ ತ್ರಿಕೋನಮಿತಿಯನ್ನು ನಾವು ಕಂಡುಹಿಡಿಯೋಣ. ಮೊದಲನೇದು ಯಾವುದು? ಸೈನ್ ತೀಟ, ಹೌದಾ? ಸೈನ್ ತೀಟ. ಸೈನ್ ತೀಟ ಅಂತಂದ್ರೆ ಏನು? ಪಿ ಅಂದರೆ ಲಂಬ ಬೈ ವಿಕರ್ಣ, ಲಂಬ ಬೈ ವಿಕರ್ಣ. ಲಂಬ ಅಂತಂದ್ರೇನು? ಲಂಬ ಅಂತಂದರೆ 5, ವಿಕರ್ಣ ಅಂತಂದ್ರೆ ಏನು? 13. ಹಂಗಾಗಿ 5/13 ಅನ್ನೋದಾಯಿತು, ಹೌದಾ? ಈಗ ಎರಡನೇದು ಏನು? ಕೊಸಿಕನ್ ತೀಟ. ಕೊಸಿಕ್ ತೀಟ ಇದು ಏನಿದೆ ಇದರ ವಿಲೋಮ ಆಗಿರುತ್ತೆ, ನೆನ್ಪಿಟ್ಕೊಳ್ರಿ, ಇದರ ವಿಲೋಮ. ಹಾಗಾಗಿ 13/5 ಅಂತ ಬರೆದ್ಬಿಟ್ರೆ ಮುಗೀತು. Cosecant theta is equal to sine ತೀಟಾದ inverse ಆಗಿರುತ್ತೆ, ಹಾಗಾಗಿ 13/5 ಅಂತ. ಈಗ ಟ್ಯಾನ್ ತೀಟ ಬರೆಯೋಣ. ಟ್ಯಾನ್ ತೀಟದ ಅನುಪಾತ ಯಾವುದು? ಇದು ಪಿ ಬೈ ಬಿ. ಪಿ ಅಂತಂದ್ರೆ ಏನು? ಲಂಬ, ಬಿ ಅಂತಂದರೆ ಪಾರ್ಶ್ವಬಾಹು. ಸೊ ಲಂಬ ಏನು? 5, ಪಾರ್ಶ್ವಬಾಹು ಯಾವುದು? 12. 5/12 ಆಯಿತು. ಅದೇ ರೀತಿ ಕಾಟ್ ತೀಟ ನೆನ್ಪಿಟ್ಕೊಳ್ಳಿ, cot theta is equal to ಈ ಟ್ಯಾನ್ ತೀಟ ಏನಿರುತ್ತೆ ಇದರ ಇನ್ವರ್ಸ್ ಆಗಿರುತ್ತೆ. ಸೊ ಅಂದರೆ ಇದರ ವಿಲೋಮ, ಹಂಗಾಗಿ 12/5. ಕಾಟ್ ತೀಟ ಏನು? 12/5. ಈಗ ಕಾಸ್ ತೀಟ, ಕಾಸ್ ತೀಟ ಏನು? ಕಾಸ್ ತೀಟ ಇದೆ, ಇಲ್ಲಿದೆ ನೋಡ್ರಿ, ಬಿ ಬೈ ಹೆಚ್ ಅಂತ. ಕಾಸ್ ತೀಟ ಅಂತಂದ್ರೇನು? B by H. B ಅಂತಂದ್ರೇನು? ಬಿ ಅಂತಂದರೆ ಪಾರ್ಶ್ವಬಾಹು, Divided by H ಅಂತಂದರೆ ವಿಕರ್ಣ. ಸೊ ಪಾರ್ಶ್ವಬಾಹು ಎಷ್ಟು? 12. ವಿಕರ್ಣ ಎಷ್ಟು? 13. ಸೊ 12 ಬೈ 13. ಸೊ ಅಲ್ಲಿಗೆ ನೋಡ್ರಿ, ಎಲ್ಲ ನಾವು ಆರು ಏನು ಅನುಪಾತಗಳನ್ನು ಕಂಡುಹಿಡ್ದಂಗೆ ಆಯಿತು. ಯಾಕೆ ಅವರು ನೋಡಿ ಸೀಕೆಂಟ್ ತೀಟ ಅವರೇ ಕೊಟ್ಬಿಟ್ಟಿದ್ದಾರೆ, ಹೌದಾ? ನೆಕ್ಸ್ಟ್ ಎರಡನೇ ಸೈನ್ ತೀಟ ಕಂಡುಹಿಡಿದ್ವಿ, cosecant theta, tan theta, cot theta, cos theta. So ಅಲ್ಲಿಗೆ ಉಳಿದ ತ್ರಿಕೋನಮಿತಿಯ ಎಲ್ಲ ಅನುಪಾತಗಳನ್ನು ನಾವು ಕಂಡುಹಿಡ್ದಂಗೆ ಆಯಿತು. ಸೊ ಇಲ್ಲಿಗೆ ಐದನೇ ಲೆಕ್ಕ ಮುಗೀತು. ಆರನೇ ಲೆಕ್ಕವನ್ನು ಮುಂದಿನ ಪೇಜಲ್ಲಿ ಮಾಡೋಣ. ಆರನೇ ಲೆಕ್ಕ, ಎ ಕೋನ ಮತ್ತು ಬಿ ಕೋನ ಲಘು ಕೋನಗಳಾಗಿದ್ದು cos A is equal to cos B ಆಗಿದೆ. ಹಾಗಾದರೆ ಕೋನ ಎ is equal to ಕೋನ ಬಿ ಎಂದು ತೋರಿಸಿ ಅಂತ ಕೊಟ್ಟಿದ್ದಾರೆ. ಸೊ ಈಗ ಫಸ್ಟು ನಾವೇನು ಮಾಡೋಣ, ತ್ರಿಭುಜ ಎ ಬಿ ಸಿಯನ್ನು ಬರ್ಕೊಳ್ಳೋಣ. ಇದರಲ್ಲಿ ಯಾವುದಾದ್ರೂ ಒಂದು 90 ಡಿಗ್ರಿ ಆಗಿರಲಿ. ಈಗ ನಾನು ಹೆಂಗೆ ಕೊಡ್ತೀನಿ ಅಂತಂದರೆ ಇದನ್ನು ಎ ಅಂತ ಕರಿತೀನಿ, ಇದನ್ನು ಬಿ ಅಂತ ಕರಿತೀನಿ, ಇದನ್ನು ಸಿ ಅಂತ ಕರಿತೀನಿ. ಇದು 90 ಡಿಗ್ರಿ ಆಗಿರಲಿ, ಹೌದಾ? ಅದಕ್ಕಿಂತ ಮುಂಚೆ ನಾವೇನು ಮಾಡೋಣ, ನಮ್ಮ ಸೂತ್ರ ಏನಿದೆ, ಪಂಡಿತ್ ಬದ್ರಿ ಪ್ರಸಾದ್, ಇದು ಹರ್ ಹರ್ ಬೋಲೆ, ಹೌದಾ? ಇದನ್ನು ಬರ್ಕೋಬೇಕು, ಇದು ನೆನ್ಪಿಟ್ಕೊಳಕ್ಕೆ ಸೀಕ್ರೆಟು. ಈಗ ನಾವೇನು ಬರ್ದ್ವಿ, ತ್ರಿಭುಜ ಎ ಬಿ ಸಿಯನ್ನು ರಚಿಸಿ ಅದರಲ್ಲಿ ಸಿ is equal to 90 degree ಆಗಿರಲಿ, ಹೌದಾ? ತ್ರಿಭುಜ ಎ ಬಿ ಸಿ ರಚಿಸಿ ಅದರಲ್ಲಿ ಸಿ is equal to 90 degree ಆಗಿರಲಿ. Okay, right. ಈಗ ಏನು ಕೊಟ್ಟಿದ್ದಾರೆ ಅವ್ರು? ಕೊಟ್ಟಿರೋದೇನು ದತ್ತಾಂಶ ಕೊಟ್ಟಿದ್ದಾರೆ. ದತ್ತ ಏನು? ದತ್ತ is equal to cos A is equal to cos B, cos A is equal to cos B. ಈಗ ಕಾಸ್ ಎ ಅಂತಂದರೆ ನೋಡಿ ಇದು ಎ, ಹೌದಾ? ಕಾಸ್ ತೀಟಾ ಅಂತಂದರೆ ಯಾವುದು ಇಲ್ಲಿದೆ ನೋಡ್ರಿ, ಬಿ ಬೈ ಹೆಚ್. ಬಿ ಅಂತಂದ್ರೆ ಏನು? ಈಗ ಎಗೆ ಸಂಬಂಧಪಟ್ಟಂಗೆ ನೆನ್ಪಿಟ್ಕೊಳ್ಳಿ, ಬಿ ಅಂತಂದರೆ ಪಾರ್ಶ್ವಬಾಹು ಅಂತ, ಹೌದಾ? ಬಿ ಅಂತಂದ್ರೆ ಏನು? ಪಾರ್ಶ್ವಬಾಹು. ಇದ್ರ ಪಾರ್ಶ್ವಬಾಹು ಯಾವುದು? ಇದು ಪಾರ್ಶ್ವಬಾಹು, ಹೌದಾ? ಇದರ ಇನ್ನೊಂದು ವಿಕರ್ಣ ಅಂದರೆ ಸೇಮ್ ಒಂದೇ ಇರುತ್ತೆ ಅಲ್ವಾ, ವಿಕರ್ಣ. ಸೊ ಹಂಗಾಗಿ ಬರೆಯೋಣ, ಯಾವುದು? ಕಾಸ್ ಎ ಅಂತಂದರೆ ಇದರ ಪಾರ್ಶ್ವಬಾಹು ಯಾವುದು? ಎ ಸಿ, ಹೌದಾ? ಹಂಗಾಗಿ ಬರ್ಕೊಂಬಿಡೋಣ, ಎ ಸಿ ಪಾರ್ಶ್ವಬಾಹು ಯಾವುದು? ಎ ಸಿ ಬೈ ವಿಕರ್ಣ. ವಿಕರ್ಣ ಅಂತಂದರೆ ಅದು A B by A B. Next is equal to cos B. ಈಗ ಬಿಗೆ ಸಂಬಂಧಪಟ್ಟಂಗೆ ನೋಡಿ, ಬಿಗೆ ಸಂಬಂಧಪಟ್ಟಂಗೆ ಇದು ಪಾರ್ಶ್ವಬಾಹು ಆಗುತ್ತೆ. ಬಿಗೆ ಸಂಬಂಧಪಟ್ಟಂಗೆ ಇದು ಪಾರ್ಶ್ವಬಾಹು, ನೆನ್ಪಿಟ್ಕೊಳ್ಳಿ, ಮತ್ತು ಕನ್ಫ್ಯೂಸ್ ಮಾಡ್ಕೊಬೇಡಿ ನೀವು. ಇದು ಬಿಗೆ ಸಂಬಂಧಪಟ್ಟಂಗೆ ಇದು ಪಾರ್ಶ್ವಬಾಹು. ಸೊ ಹಂಗಾಗಿ ಕಾಸ್ ಬಿ ಅಂತ ಕೊಟ್ಟಿದ್ದಾರೆ. ಸೇಮ್ ಇದು ಸೂತ್ರ ಏನು? ಪಾರ್ಶ್ವಬಾಹು, ಹೌದಾ? ಪಾರ್ಶ್ವಬಾಹು ಬೈ ವಿಕರ್ಣ. ಸೊ ಪಾರ್ಶ್ವಬಾಹು ಯಾವುದು ಇದ್ರಾಗೆ? ಇದ್ರಾಗೆ ಬಿ ಸಿ ಬೈ ವಿಕರ್ಣ, ಹೌದಾ? ಹೆಚ್ ಅಂತಂದರೆ ವಿಕರ್ಣ. ವಿಕರ್ಣ ಯಾವುದು? AB. So ನೋಡಿ, ಎರಡರಲ್ಲೂ ಎ ಬಿ ಎ ಬಿ ಅನ್ನೋದಿದೆ. ಹಂಗಾಗಿ ಎ ಬಿ ಎ ಬಿ ಅನ್ನೋದು ಕ್ಯಾನ್ಸಲ್ ಮಾಡೋಣ. ಸೊ ಎ ಬಿ ಎ ಬಿ ಅನ್ನೋದು ಕ್ಯಾನ್ಸಲ್ ಮಾಡಿದಾಗ AC is equal to BC ಆಗುತ್ತೆ. ಅಂದರೆ ಎ ಸಿ ಬಾಹು ಸಮ ಬಿ ಸಿ ಬಾಹು ಅಂತ. ಈಗ ಎ ಸಿ ಬಾಹು ಬಿ ಸಿಗೆ ಸಮನಾಗಿರುತ್ತೆ ಅಂತಂದರೆ ಯಾವುದು? ಎ ಸಿ. ನೋಡಿ, ಇದು ಎ ಸಿ, ಹೌದಾ? ಇನ್ನೊಂದು ಸರಿ ಬರಿತಾ ಇದ್ದೀನಲ್ಲ, ಇದು ಎ ಸಿ ಬಾಹು. ಇದು ನೆಕ್ಸ್ಟ್ ಬಿ ಸಿ ಬಾಹು ಯಾವುದು? ಇದು. ಸೊ ಈಗ ಎ ಸಿ ಬಾಹುಗೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಯಾವುದು? ಎ ಸಿ ಬಾಹುಗೆ ಆಪೋಸಿಟ್ ಆಗಿರ್ತಕ್ಕಂಥ ಕೋನ ಯಾವುದು? ನೋಡಿ, ಬಿ ಕೋನ. ಹಾಗಾಗಿ ಬಿ ಕೋನ ಸಮ. ನೆಕ್ಸ್ಟ್ ಬಿ ಸಿಗೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ನೋಡ್ರಿ, ಬಿ ಸಿಗೆ ಆಪೋಸಿಟ್ ಆಗಿರ್ತಕ್ಕಂಥದ್ದು ಯಾವುದು? ಎ ಕೋನ. ಸೊ ಹಾಗಾಗಿ ಎ. ಸೊ ಇದು ಕಾರಣ ಏನು? ತ್ರಿಭುಜದಲ್ಲಿ, ಹೌದಾ, ತ್ರಿಭುಜದಲ್ಲಿ ಸಮನಾಗಿರುವ ಬಾಹುಗಳ ಅಭಿಮುಖ ಕೋನಗಳು ಸಮನಾಗಿರ್ತವೆ ಅಂತ ಬರಿತೀನಿ ನಾನು. ಸೊ ನೋಡಿ, ತ್ರಿಭುಜದಲ್ಲಿ ಸಮವಾದ ಬಾಹುಗಳ ಅಭಿಮುಖ ಕೋನಗಳು ಸಮ. ಇಲ್ಲಿಗೆ ನಾವು ಸಾಧನೆ ಮಾಡ್ದಂಗೆ ಆಯಿತು. ಇಲ್ಲಿಗೆ ಆರನೇ ಲೆಕ್ಕ ಮುಗಿಯುತ್ತೆ.